ಹಾಯ್ ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ Roopakshatriya. Welcome to Roopakshatriya YouTube vlogs. ತುಂಬ ದಿನ ಆಯಿತು ವ್ಲಾಗ್ನ ಮಾಡಿ, ಏಕೆಂದರೆ ಏನೂ ಕಂಟೆಂಟೇ ಸಿಗ್ತಾ ಇರಲಿಲ್ಲ ವ್ಲಾಗ್ ಮಾಡೋದಕ್ಕೆ. ಸೊ ಈಗ ನನ್ನ ತಂಗಿ ಮನೆಗೆ ಹೋಗ್ತಾ ಇದ್ದೀನಿ. ಆ್ಯಂಡ್ ಅಪ್ಪ ತೋಟದಿಂದ ಹಲಸಿನ ಹಣ್ಣು ಹಾಗೆ ಸ್ವಲ್ಪ ಸೊಪ್ಪೆಲ್ಲ ತಂದು ಕೊಟ್ಟಿದ್ದಾರೆ. ಸೊ ಹಾಗಾಗಿ ತೊಗೊಂಡು ಹಾಗೆ ಮಕ್ಕಳನ್ನ ರಜಾ ಇದೆಯಲ್ಲ ಮಕ್ಕಳನ್ನ ಹಾಗೆ ಮಾತಾಡ್ಸ್ಕೊಂಬರೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀನಿ. ಸೀದಾ ಬಸ್ ಹತ್ತಿ ಬಸ್ಸಿಂದ ಇಳಿದು ಆಟೋ ಹಿಡ್ಕೊಂಡು ಸೀದಾ ತಂಗಿ ಮನೆ ಕಡೆ ಹೊರಟೆ. ಆ್ಯಂಡ್ ನೋಡಿ ಬಂದೇ ಬಿಡ್ತು ನನ್ನ ತಂಗಿ ಮನೆ. ಈಗ ಮೇಲೆ ಹತ್ತಾ ಇದ್ದೀನಿ. ಈಗ ಮನೆ ಹತ್ರ ಬಂದಿದ್ದೀನಿ. ಆ್ಯಂಡ್ ಈಗ ಮೆಟ್ಲು ಹತ್ತಾ ಇದ್ದೀನಿ. ಆ್ಯಂಡ್ ನೋಡಿ ಬ್ಯಾಗೆಲ್ಲ ತೊಗೊಂಡು ಈಗ ಬಂದೆ. ಮೇಲೆ ಹತ್ತುವಾಗ ಸೈಲೆಂಟಾಗಿ ಬಂದೆ, ಶಬ್ದ ಮಾಡ್ತೀರಾ ಆ್ಯಂಡ್ ಗಾನೋ ರಿಯಾಕ್ಷನ್ ಹೇಗಿರುತ್ತೆ ಅಂದ್ಬಿಟ್ಟು. ಆ್ಯಂಡ್ ಒಳಗಡೆ ಮಕ್ಕಳು ಟಿವಿನ ನೋಡ್ಕೊಳ್ತಾ ಇದ್ದಾರೆ, ರೀಲ್ಸನ್ನು ನೋಡ್ತಾ ಇದ್ದಾರೆ ಟಿವಿನಲ್ಲಿ. ಆ್ಯಂಡ್ ಗಾನು ಬಂದು ಬಾಗಿಲು ತೆಗೆದ್ಲು. ಅವಳು ನಿನ್ನೆಯಿಂದ ನನಗೆ ಕಾಲ್ ಮಾಡಿ ಕರೀತಾ ಇದ್ದಾಳೆ, ಬಾ ಏನು ಮಾಡ್ತೀಯಾ ಬಾ ಮನೆಗೆ ಅಂತ ಹೇಳ್ಬಿಟ್ಟು. ಆ್ಯಂಡ್ ನೋಡಿ ಬಾಗಿಲು ತೆಗ್ದಿದ ತಕ್ಷಣ ಅವಳು ನೋಡಿದ ತಕ್ಷಣ ರಿಯಾಕ್ಷನ್ ಹೇಗಿತ್ತು. ಆ್ಯಂಡ್ ಗಾರ್ವಿಗೆ ಬಂದಿದ ತಕ್ಷಣ ಅವ್ರೇನೋ ಕ್ರಾಫ್ಟ್ ಮಾಡಿದ್ದಾರೆ ಅಂದ್ಬಿಟ್ಟು ಅದನ್ನು ತೋರಿಸ್ತೀನಿ ಬಾ ತೋರಿಸ್ತೀನಿ ಬಾ ಅಂತ ಕರ್ಕೊಂಡು ಹೋಗ್ತಾ ಇದ್ದ. ನೋಡಿ ಕರ್ಕೊಂಡೋಗಿ ತೋರಿಸ್ತಿದ್ದಾನೆ. ಏನೋ ವೈಟ್ ಸಿಮೆಂಟಲ್ಲಿ ಮೋಲ್ಡೆಲ್ಲ ಹಾಕಿ ಏನೋ ಶೇಪ್ಸ್ ಎಲ್ಲ ಮಾಡಿಟ್ಟಿದ್ದಾರೆ. ಅದನ್ನು ನನಗೆ ತೋರಿಸ್ತಾ ಇದ್ದಾನೆ, ನೋಡು ನೋಡು ಅಂತ ಹೇಳ್ಬಿಟ್ಟು. ಸರಿ ಆರ್ಲಿ ಅಲ್ಲೇ ಇಡು ಅಂತ ಹೇಳಿದೆ. ಆ್ಯಂಡ್ ಬಂದಿದ ತಕ್ಷಣ ಗಾನ್ವಿ ಅವ್ರ ಅಮ್ಮಂದು ಬರ್ತಡೇ ಇದೆ, ಏನಾದರೂ ಗ್ರೀಟಿಂಗ್ಸ್ ಮಾಡೋಣ ಬಾ ನನಗೆ ಹೇಳ್ಕೊಡು ಅಂತ ಹೇಳ್ಬಿಟ್ಟು. ಆ್ಯಂಡ್ ಯೂಟ್ಯೂಬಲ್ಲಿ ಯಾವ್ದ್ಯಾವುದು ಅದು ರಿಲೇಟೆಡು ವಿಡಿಯೋಸ್ ಇದೆಯೋ ಅದನ್ನೆಲ್ಲ ಹಾಕ್ತಾಯಿದ್ಲು. ಆ್ಯಂಡ್ ನನಗೂ ಕೂಡ ಆ ಪೇಪರ್ಸ್ ಕೊಟ್ಟಿದ್ದಾಳೆ, ನೋಡಿ ಬಾ ಗ್ರೀಟಿಂಗ್ಸ್ ಮಾಡೋಣ ಅಂತ ಹೇಳ್ಬಿಟ್ಟು. ಹಾಂ ನೋಡಿ ಬಂದಿದ ತಕ್ಷಣ ಅವಳು ಪೇಪರ್ಸು ಸೀಸರ್ ಎಲ್ಲ ರೆಡಿ ಮಾಡ್ಕೊಂಡು ಕಾಯ್ತಾ ಇದ್ದಾಳೆ. ಆ್ಯಕ್ಚುಲಿ ಅವಳು ಬಾ ಅಮ್ಮಗೆ ಏನಾದರೂ ಗ್ರೀಟಿಂಗ್ಸ್ ಮಾಡಬೇಕು ಅಂತ ಹೇಳ್ಬಿಟ್ಟು. ನನ್ನ ತಂಗಿದು ಬರ್ತಡೇ ಇದೆ ಈ ಮಂತಲ್ಲಿ. ಆ್ಯಂಡ್ ನನ್ನ ತಂಗಿ ಕ್ಲಾಸಸ್ ಇದೆ, ಅವಳು ಅಬಕ ಕ್ಲಾಸಸ್ ಹೇಳ್ಕೊಡ್ತಾಳೆ. ಅವಳು ಬ್ಯುಸಿ ಇದ್ಲು, ಬಂದು ತಿನ್ನೋದಕ್ಕೆಲ್ಲ ಇದು ಕೊಟ್ಬಿಟ್ಟು. ಆ್ಯಂಡ್ ನೋಡಿ ಟಿವಿನಲ್ಲಿ ಹಾಕಿದ್ದಾಳೆ ಈ ರೀತಿ ಮಾಡೋಣ ಅಂತ ಹೇಳ್ಬಿಟ್ಟು. ಆ್ಯಂಡ್ ನಾನು ಮಕ್ಕಳ ಜೊತೆ ಸಮಯ ಕಳೆಯೋದು ನನಗಂತೂ ಬಹಳ ಇಷ್ಟ. ಮನೇಲಂತೂ ಕೂತು ಕೂತು ಬೋರಾಗಿರುತ್ತೆ. ಆ್ಯಂಡ್ ಇಲ್ಲಿ ನನ್ನ ತಂಗಿ ಮನೆಗೆ ಬಂದಿದ ತಕ್ಷಣ ಅವಳು ಏನಾದರೂ ಕ್ರಾಫ್ಟ್ ಮಾಡೋಣ ಬಾ ಅಂತ ಕರೆದಾಗ, ಸೊ ನೋಡಿ ಸುಮ್ಮನೆ ಕೂತ್ಕೊಂಡು ಅವಳಿಗೋಸ್ಕರ ಅವಳ ಜೊತೇಲಿ ಮಾಡ್ತಾ ಕೂತಿದ್ದೀನಿ. ಆ್ಯಂಡ್ ವ್ಲಾಗ್ ಮಾಡಬೇಕು ಅಂತ ಸುಮಾರು ಸತಿ ಅಂದ್ಕೊಳ್ತೀನಿ, ಬಟ್ ಏನು ರೀಸನ್ಸು ಮತ್ತು ನನಗೆ ಏನು ಕಂಟೆಂಟೇ ಸಿಗಲ್ಲ ವ್ಲಾಗ್ ಮಾಡೋಕ್ಕೆ. ಆ್ಯಂಡ್ ಪ್ರತಿಯೊಬ್ಬರು ಡೈಲಿದು ಅವ್ರ ಲೈಫಲ್ಲಿ ನಡೆಯುವಂಥ ಎಲ್ಲ ವಿಚಾರಗಳನ್ನು ಇಟ್ಕೊಂಡು ವ್ಲಾಗ್ ಮಾಡ್ತಾರೆ. ಬಟ್ ನಾನು ಟ್ರೈ ಮಾಡ್ತೀನಿ, ಬಟ್ ನನಗೆ ಆಗೋದಿಲ್ಲ. ಆ್ಯಂಡ್ ನಮ್ಮದು ಲೈಫ್ ಸ್ಟೈಲೇ ಬೇರೆ ಇರುತ್ತೆ. ಆ್ಯಂಡ್ ಹಳ್ಳಿ ಜೀವನ ಆದರೆ ಆ ಥರ ಡೈಲಿ ವ್ಲಾಗ್ ಮಾಡೋಕ್ಕಾದ್ರೆ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ನಾನು ಡೈಲಿ ವ್ಲಾಗ್ ಮಾಡೋದ್ರೆ ನಿಜ ಬೋರಿಂಗ್ ಆಗಿರುತ್ತೆ. ಆ್ಯಂಡ್ ಕುತ್ಕೊಂಡು ಅವಳಿಗೇನೋ ಹಾರ್ಟ್ ಶೇಪಲ್ಲಿ ಅವ್ರ ಅಮ್ಮನಿಗೆ ಗ್ರೀಟಿಂಗ್ಸ್ ಬರೀಬೇಕು ಅಂತ ಹೇಳ್ಬಿಟ್ಟು. ಆ್ಯಂಡ್ ಕುತ್ಕೊಂಡು ನಾನು ಗಾನ್ವಿ ಆ ಕಡೆ ಗಾರ್ವಿ ಕೂತಿದ್ದಾನೆ. ಆ್ಯಂಡ್ ಕುತ್ಕೊಂಡು ಅದೇ ಕೆಲಸದಲ್ಲಿ ಕುತ್ಕೊಂಡು ಮಾಡ್ತಾಯಿದ್ದೀನಿ.
ಆ್ಯಂಡ್ ನೋಡಿ, ಒಂದು ಹಾರ್ಟ್ ಶೇಪ್ ಬರೆದ್ಬಿಟ್ಟು ಆ ಪೇಪರ್ನೆಲ್ಲ ನೀಟಾಗಿ ಮಡಚಿ ಅದನ್ನು ಕಟ್ ಮಾಡ್ತಾಯಿದ್ದೀನಿ. ಮನೇಲಿ ಕೂತು ಕೂತು ನಮಗೂ ಬೋರ್ ಆಗುತ್ತೆ. ಸೊ ಹಾಗಾಗಿ ಆ ಮಕ್ಕಳು ಸುಮಾರು ದಿನದಿಂದ ಕಾಲ್ ಮಾಡಿ ಕರೀತಾಯಿದ್ರು ನನಗೆ, ಬಾರೂಪ ಏನು ಮಾಡ್ತೀಯ ನೀನು, ಬಾ ಮನೆಗೆ ಬಾ, ಮನೆಗೆ ಬಾ, ಬೋರ್ ಆಗ್ತಾಯಿದೆ, ಬಾ ಮನೆಗೆ ಬಾ ಅಂತ ಹೇಳ್ಬಿಟ್ಟು. ಆ್ಯಂಡ್ ಗಾನು ಗಾರ್ವಿಕ್ ನನ್ಗೆ ಕಾಲ್ ಮೇಲೆ ಕಾಲ್ ಮಾಡ್ಕೊಂಡಿದ್ರು. ಸರಿ ಬರ್ತೀನಿ ಅಂತ ಹೇಳ್ಬಿಟ್ಟು ಆ್ಯಂಡ್ ಇವತ್ತು ಹೋಗಿದ್ದೆ ಅವ್ರ ಮನೆಗೆ. ಆ್ಯಂಡ್ ಅವಳು ಐಟಮ್ಸ್ ಎಲ್ಲ ಇಟ್ಕೊಂಡು ಕಾಯ್ಕೊಂಡಿದ್ದಾಳೆ. ಆ್ಯಂಡ್ ರೂಪ ಬರ್ತಾಳೆ, ಆ್ಯಂಡ್ ಏನಾದರೂ ಮಾಡಬೇಕು, ಅವ್ರಿಗೂ ಬೋರ್ ಆಗುತ್ತಲ್ಲ ಮಕ್ಕಳಿಗೆ, ಈ ಥರದ್ದು ಏನೋ ಒಂದು ಮಾಡಿದಾಗ ಅವ್ರಿಗೂ ಒಂಥರ ಖುಷಿ. ನೋಡಿ, ಹಾರ್ಟ್ ಶೇಪಲ್ಲಿ ಇದನ್ನು ಪೇಪರ್ನ ಪಿಂಕ್ ಪೇಪರ್ನ ಕಟ್ ಮಾಡಿದ್ದೀನಿ. ಆ್ಯಂಡ್ ಈಗ ನೆಕ್ಸ್ಟು ಆ ವೈಟ್ ಶೀಟ್ನ ಹಾರ್ಟ್ ಶೇಪಲ್ಲಿ ಕಟ್ ಮಾಡಿ ಅದ್ರ ಒಳಗಡೆ ಎಲ್ಲನೂ ಒಂದೊಂದು ಹಾರ್ಟ್ನ ಅಂಟ್ಸೋಣ ಅಂದ್ಬಿಟ್ಟು ಅದನ್ನು ಕೂಡ ಕೂತ್ಕೊಂಡು ಮಡಚ್ತಾ ಇದ್ದೀನಿ. ಹಾಂ ನೋಡಿ, ಆ ವೈಟ್ ಶೀಟ್ನೆಲ್ಲ ನೀಟಾಗಿ ಮರ್ಚ್ಬಿಟ್ಟು ಹಾರ್ಟ್ ಶೇಪಲ್ಲಿ ಕಟ್ ಮಾಡೋಣ ಅಂತ ಕೂತ್ಕೊಂಡಿದ್ದೀನಿ. ಈಗ ಪೇಪರ್ನೆಲ್ಲ ನೀಟಾಗಿ ಮಡಚಿ ಮೊದಲು ಹಾರ್ಟ್ ಶೇಪ್ನ ಬರ್ಕೊಳ್ತಾ ಇದ್ದೀನಿ. ಆ್ಯಂಡ್ ಸುಮ್ಮನೆ ಆ ಮಕ್ಕಳಿಗೇನೋ ಒಂದು ಖುಷಿ. ಆ್ಯಂಡ್ ಈಗಂತೂ ರಜಾ ಇರೋದ್ರಿಂದ ಮಕ್ಕಳು ಏನಾದರೂ ಒಂದು ಕಲೀಲಿ ಅಂತ ಹೇಳ್ಬಿಟ್ಟು ಅವ್ರಿಗೆ ಏನು ಬೇಕೋ ಅದನ್ನು ಮಾಡಿಕೊಡೋಣ ಅಂತ ಹೇಳ್ಬಿಟ್ಟು ಅವ್ರ ಜೊತೇಲಿ ಕೂತ್ಕೊಂಡು ಸುಮ್ಮನೆ ಟೈಮ್ ಪಾಸ್ ಮಾಡ್ತಾಯಿದ್ದೀನಿ ಅಷ್ಟೇ. ನನ್ನ ತಂಗಿ ಅಂತೂ ಫುಲ್ಲು ಬ್ಯುಸಿಯಾಗಿದ್ಲು. ಅವಳಿಗೆ ಸ್ಟೂಡೆಂಟ್ಸು ಇದ್ರ ಕ್ಲಾಸಸ್ ಏನೋ ತೊಗೊಳ್ತಾ ಇದ್ಲು, ಅಬಕ ಕ್ಲಾಸು, ವೇದಿಕ್ ಕ್ಲಾಸೆಲ್ಲ ಮಾಡ್ತಾಳೆ. ಸೊ ಕ್ಲಾಸಸ್ಸು ಆನ್ಲೈನು ಆಫ್ಲೈನ್ ಕ್ಲಾಸಸ್ಸೆಲ್ಲ ಅವಳು ಫುಲ್ಲು ಟ್ಯೂಷನ್ಸ್ ಎಲ್ಲ ತೊಗೊಳ್ತಾಳೆ. ಅವಳು ಅದರಲ್ಲಿ ಫುಲ್ಲು ಬ್ಯುಸಿಯಾಗಿದ್ಲು. ಆ್ಯಂಡ್ ನಾನು ಏನು ಮಾಡೋದು ಅಂತ ಹೇಳ್ಬಿಟ್ಟು ಮಕ್ಕಳ ಜೊತೆ ಈ ರೀತಿಯಲ್ಲಿ ಏನೋ ಒಂದು ಕ್ರಾಫ್ಟ್ ಮಾಡ್ಕೊಳ್ತಾ ಕೂತ್ಕೊಂಡಿದ್ದೆ. ಗಾನುಗೆ ಏನೇನೋ ಐಡಿಯಾ ಇದೆ, ಅವರಮ್ಮನ ಬರ್ತಡೇನ ತುಂಬ ಚೆನ್ನಾಗಿ ಸೆಲೆಬ್ರೇಟ್ ಮಾಡಬೇಕು, ಏನಾದರೂ ಸರ್ಪ್ರೈಸಾಗಿ ಗಿಫ್ಟ್ ಕೊಡಬೇಕು, ಅದನ್ನು ಅವಳೇ ಮಾಡಬೇಕು ಅಂತ ಹೇಳ್ಬಿಟ್ಟು ಅದಕ್ಕೆ ನನಗೆ ತಲೆ ತಿನ್ಕೊಳ್ತಾ ಕೂತ್ಕೊಂಡಿದ್ಲು. ನೋಡಿ, ಹೀಗೆಲ್ಲ ಹಾರ್ಟ್ ಶೇಪಲ್ಲಿ ಕಟ್ ಮಾಡಿಟ್ಬಿಟ್ಟು ಈಗೆಲ್ಲ ಗಮ್ ಅಂಟಿಸ್ಬಿಟ್ಟು ಆ ಪಿಂಕ್ ಕಲರ್ ಇದರಲ್ಲಿ ಎಲ್ಲ ಹಾರ್ಟ್ ಶೇಪ್ನ ಈಗ ಅಂಟಿಸ್ತೀನಿ ಅದಕ್ಕೆ. ಆ್ಯಂಡ್ ಈಗ ವೈಟ್ ಶೀಟ್ಸ್ ಎಲ್ಲ ಹಾರ್ಟ್ ಶೇಪಲ್ಲಿ ಕಟ್ ಮಾಡಿಕೊಂಡು ಈಗ ಪಿಂಕ್ ಕಲರಲ್ಲಿ ಮಾಡಿರುವಂಥ ಹಾರ್ಟ್ ಶೇಪ್ ಆ ಒಂದು ಪೇಪರ್ಗೆ ಈಗ ಅಂಟಿಸ್ತಾ ಇದ್ದೀನಿ. ಸೊ ಫಸ್ಟು ಗಮ್ಮಲ್ಲಿ ಅಪ್ಲೈ ಮಾಡ್ತಾಯಿದ್ದೀನಿ. ಈಗ ಮಕ್ಕಳಿಗಂತೂ ರಜಾ ಇದೆ, ನೀವೆಲ್ಲ ಮಕ್ಕಳ ಜೊತೆ ಸಮಯನ ಹೇಗೆ ಕಳೀತೀರಾ ನೋಡಿ.
ಈ ರೀತಿ ಎಲ್ಲ ಗಮ್ ಅಂಟಿಸ್ಬಿಟ್ಟು ಹಾರ್ಟ್ ಶೇಪ್ನೆಲ್ಲನೂ ಫುಲ್ಲು ಅಂಟಿಸ್ತಾ ಇದ್ದೀನಿ. ಗಾರ್ವಿಕಂತೂ ಅವಾಗವಾಗ ಮೊಬೈಲ್ ನೋಡಿ ಡಿಸ್ಟರ್ಬ್ ಮಾಡ್ತಾನೆ ಇದ್ದಾನೆ ನೋಡಿ. ಆಯಿತು, ಎಲ್ಲ ರೆಡಿ ಆಯಿತು. ಆ್ಯಂಡ್ ಹಾಗೆ ಗಾನು ಹಿಂದೆ ಪ್ಲೈನ್ ಆಗಿದೆ, ಅದಕ್ಕೆ ಏನಾದರೂ ಒಂದು ಮಾಡಿಕೊಡು ಅಂತ ಹೇಳ್ತಾಯಿದ್ಲು. ಆ್ಯಂಡ್ ಹಿಂದೆ ಎಲ್ಲ ಗಮ್ ಅಂಟಿಸ್ಬಿಟ್ಟು ಅವಳೇನೋ ಕಟ್ ಮಾಡಿ ಎಲ್ಲ ಸ್ಪ್ರಿಂಕಲ್ಸ್ ಈ ಥರ ಎಲ್ಲ ಇಟ್ಟಿದ್ಲು. ಸೊ ಅದನ್ನೆಲ್ಲ ನಾನು ಹಾಗೆ ಹಾಕ್ಕೊಟ್ಬಿಟ್ಟು ಸರಿ ಆರಲಿ ಅಂತ ಬಿಟ್ಟೆ. ನೆಕ್ಸ್ಟು ಗಿಫ್ಟ್ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಅದನ್ನು ಓಪನ್ ಮಾಡಿ ತೋರಿಸ್ತಾ ಇದ್ಲು. ಇದಂತೂ ತುಂಬ ಚೆನ್ನಾಗಿದೆ ಮಕ್ಕಳಿಗೆ. ಆ್ಯಂಡ್ 24 ಮೋಲ್ಡ್ಸ್ ಇದೆ, ತುಂಬ ಚೆನ್ನಾಗಿದೆ. ಒಂದೊಂದು ಡಿಫ್ರೆಂಟ್ ಡಿಫ್ರೆಂಟ್ ಟೈಪ್ ಶೇಪ್ಸ್ ಇದೆ. ಆ್ಯಂಡ್ ನೋಡಿ, ಆ 3 ಪ್ಲೇಟ್ಸ್ ಕೊಟ್ಟಿದ್ದಾರೆ ಇಲ್ಲಿ ಮೋಲ್ಡು ನೋಡಿ. ಆ್ಯಂಡ್ ಎಲ್ಲನೂ ಕೂಡ ಮಕ್ಕಳಿಗೆ ತುಂಬ ಚೆನ್ನಾಗಿರುತ್ತೆ. ಈ ಬೇಸಿಗೆ ಸಮಯದಲ್ಲಿ ಮಕ್ಕಳಿಗೆ ಫ್ರೀಯಾಗಿ ಕೂತಿರ್ತಾರಲ್ವ, ಈ ಥರದ್ದೇನೋ ಆರ್ಟ್ ಆ್ಯಂಡ್ ಕ್ರಾಫ್ಟ್ ಮಾಡಿಸೋದಕ್ಕೆ ಮಕ್ಕಳಿಗೆ ತುಂಬ ಚೆನ್ನಾಗಿರುತ್ತೆ. ಅದ್ರ ಜೊತೆಗೆ ವೈಟ್ ಸಿಮೆಂಟ್ ಕೂಡ ಕೊಟ್ಟಿದ್ದಾರೆ. ಆ ವೈಟ್ ಸಿಮೆಂಟ್ ಹಾಕ್ಬಿಟ್ಟು ಆ ಮೋಲ್ಡಲ್ಲಿ ಹಾಕಿ ಸ್ವಲ್ಪ ಹೊತ್ತು ಒಂದು ಹಾಫ್ ಆನ್ ಅವರ್ ಬಿಟ್ಟರೆ ಅದು ಗಟ್ಟಿ ಆಗುತ್ತೆ. ಗಟ್ಟಿ ಆದಮೇಲೆ ಆ ಶೇಪ್ಗೆ ತಕ್ಕ ಹಾಗೆ ಕಲ್ಲರು ಮಕ್ಕಳ ಕ್ರಿಯೇಟಿವಿಟಿ ಯೂಸ್ ಮಾಡಿಕೊಂಡು ಆ ಕಲರ್ಸ್ ಎಲ್ಲ ಹಾಕ್ಬೋದು. ಆ್ಯಂಡ್ ಹಿಂದೆ ಅಂಟ್ಸೋದಕ್ಕೆ ಗಮ್ ಕೂಡ ಕೊಟ್ಟಿದ್ದಾರೆ ನೋಡಿ. ಮೋಲ್ಡು ಆರಿದ್ಮೇಲೆ ತೆಗೆದ್ವಿ, ಅದು ಎಷ್ಟು ಚೆನ್ನಾಗಿ ಬಂದಿದೆ. ಆ್ಯಂಡ್ ಈಗ ಗಾನು ಕೂತ್ಕೊಂಡು ಅದಕ್ಕೆಲ್ಲ ಕಲರ್ ಹೊಡಿತಾ ಇದ್ದಾಳೆ. ಆ್ಯಂಡ್ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ. ಅದು ಫ್ರಿಜ್ ಮೇಲೆ ಅಂಟಿಸ್ಕೊಳ್ಬೋದು. ಆ್ಯಂಡ್ ಮ್ಯಾಗ್ನೆಟ್ ಸಮೇತವಾಗಿ ಕೊಟ್ಟಿದ್ದಾರೆ. ಆ್ಯಂಡ್ ಹಾಗೆ ಅಕ್ಷಯ ತೃತೀಯ ಇದ್ದಿದ್ದರಿಂದ ನನ್ನ ತಂಗಿ ಬೆಳ್ಳಿದು ಸರವನ್ನು ತೊಗೊಂಬಂದಿದ್ಲು. ಈ ಬೆಳ್ಳಿ ಸರಕ್ಕೆ 24 ಕ್ಯಾರೆಟ್ ಗೋಲ್ಡ್ನ ಒಂದು ನೀರನ್ನು ಹಾಕಿರ್ತಾರೆ. ಆ್ಯಸ್ it is gold ಥರನೇ ಇರುತ್ತೆ. ಆ್ಯಂಡ್ ತುಂಬ ಚೆನ್ನಾಗಿದೆ. ಆ್ಯಂಡ್ ತಂದು ತೋರಿಸ್ತಾ ಇದ್ಲು, ಅಕ್ಷಯ ತೃತೀಯಾಗೆ ತೊಗೊಂಡಿದ್ದೀನಿ ಅಂತ ಹೇಳ್ಬಿಟ್ಟು. ತುಂಬ ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ. ಆ್ಯಸ್ it is gold ಥರನೇ ಇದೆ, ಚೆನ್ನಾಗಿದೆ. ಆ್ಯಂಡ್ ಮತ್ತೆ ಆ ಸರನ ಹಾಕ್ಕೊಳ್ಳುವಾಗ ಆ ಬೆಳ್ಳಿದು ಏನು ರೇಟ್ ಇರುತ್ತೋ ಅದಕ್ಕೆ ಹಾಕ್ಕೊಳ್ತಾರೆ. ಆ್ಯಂಡ್ ಶಾಪಿಂಗ್ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗ್ತಾ ಇದ್ದಾರೆ. ನಮ್ಮ ಅಕ್ಕ ಇದ್ದಕ್ಕಿದ್ದಾಗೆ ಓಡಿ ಬಂದ್ಬಿಟ್ಟಿದ್ದಾಳೆ. ನಮ್ಮ ಅಕ್ಕನೂ ಹಾಗೆ ಅಮಿತ್ ಎಲ್ಲ ಹೋಗ್ತಾ ಇದ್ದೀವಿ. ನಾನು ನೆನ್ನೆನೇ ಅಕ್ಕಗೆ ಹೇಳಿದ್ದೆ ತಂಗಿ ಮನೆಗೆ ಇಲ್ಲಿ ಬರ್ತೀನಿ ಅಂದ್ಬಿಟ್ಟು. ಅಕ್ಕ ಮನೆಗೆ ತಂಗಿ ಮನೆಗೆ ಕೇವಲ 1 ಕಿಲೋಮೀಟರ್ಸ್ ಡಿಸ್ಟೆನ್ಸ್ ಅಷ್ಟೇ ಇರೋದು. ಸೊ ಹಾಗಾಗಿ ಅಕ್ಕನೂ ಅಮಿತು ಹಾಗೆ ಬಂದರು. ಆ್ಯಂಡ್ ಅವ್ರಿಗೂ ಲೀವ್ ಇದೆಯಲ್ಲ, ಹಾಗಾಗಿ ಅಮಿತ್ಗೆಲ್ಲ ಲೀವ್ ಇದೆ. ಸೊ ಹಾಗಾಗಿ ಎಲ್ಲರೂ ಕೂಡ ಇಲ್ಲಿ ಸೂಪರ್ ಮಾರ್ಕೆಟ್ಗೆ ಬಂದಿದ್ದೀವಿ. ಆ್ಯಂಡ್ ತಂಗಿ ಮನೆಗೆ ಬೇಕಾಗಿರುವಂತಹ ಕೆಲವೊಂದು ಐಟಮ್ಸ್ ಎಲ್ಲ ಬೇಕು ಅಂತ ಹೇಳ್ಬಿಟ್ಟು ತೊಗೊಳ್ತಾ ಇದ್ದಾಳೆ. ಆ್ಯಂಡ್ ನಾನು ಈ ಕಡೆ ಫ್ರೆಶ್ ಆಗಿದೆ ಮ್ಯಾಂಗೋಸ್ ಎಲ್ಲ ನೋಡ್ತಾ ಇದ್ದೀನಿ. ಆ್ಯಂಡ್ ಅವಳು ಮನೆಗೆ ಬೇಕಾಗಿರುವಂಥ ಐಟಮ್ಸ್ ಎಲ್ಲ ತೊಗೊಂಡು ಆ್ಯಂಡ್ ಬಟ್ಟೆ ಆ ಕಡೆ ಈ ಕಡೆ ಎಲ್ಲ ಬಂದ್ವಿ. ಆ್ಯಂಡ್ ನಾನಂತೂ ಅಲ್ಲಿ ಕನ್ನಡಿ ಎಲ್ಲ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಅಲ್ಲಿ ಫೋಸ್ ಕೊಡ್ತಾ ಒಂದು ವಿಡಿಯೋ ಹಾಗೆ ಆ ಫೋಟೋಸ್ ಎಲ್ಲ ಇಟ್ಕೊಳ್ತಾ ಇದ್ದೆ. ಆ್ಯಂಡ್ ಎಲ್ಲ ಸುತ್ತಾಡಿ ಅಂಗಡಿ ಎಲ್ಲ ಸುತ್ತಾಡಿ ಬೇಕಾಗಿರೋ ಐಟಮ್ಸ್ ಎಲ್ಲ ತೊಗೊಂಡು ಆ್ಯಂಡ್ ತಂಗಿ ನೋಡಿ ಈ ಕಡೆ ಅವರು ಬಿಲ್ ಹಾಕ್ಸ್ಕೊಳ್ತಾ ಇದ್ದಾರೆ. ಆ್ಯಂಡ್ ಅದನ್ನು ಮುಗಿಸ್ಕೊಂಡು ಸೀದಾ ನ್ಯಾಚುರಲ್ಸ್ ಐಸ್ ಕ್ರೀಮ್ ಹತ್ರ ಕರ್ಕೊಂಡು ಹೋದ್ಲು. ಬನ್ನಿ ಟೇಸ್ಟ್ ಮಾಡಿ ಬನ್ನಿ, ಆ್ಯಂಡ್ ನಾವು ರೆಗ್ಯುಲರಾಗಿ ತಿಂತೀವಿ, ಇಲ್ಲಿ ತುಂಬ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಎಲ್ಲರನ್ನೂ ಅಲ್ಲಿ ಕರ್ಕೊಂಡು ಹೋದ್ಲು. ಆ್ಯಂಡ್ ನಿಜ ನಾನು ತುಂಬ ಐಸ್ ಕ್ರೀಮ್ಸನ್ನು ತಿಂದಿದ್ದೀನಿ, ಬಟ್ ಇದಂತೂ ಆ್ಯಸ್ it is natural ಹೇಗಿದೆಯೋ ಹಣ್ಣುಗಳು ಅದೇ ಥರನೇ ಐಸ್ ಕ್ರೀಮ್ಸ್ ಇರುತ್ತೆ. ನೀವು ಐಸ್ ಕ್ರೀಮ್ನ ತಿಂತಾಯಿದ್ರೆ ಆ್ಯಂಡ್ ಆ ಹಣ್ಣಿನ ಫ್ಲೇವರು ಹಾಗೇನೇ ಆ ಬಾಯಲ್ಲಿ ಉಳ್ಕೊಳ್ತಾಯಿತ್ತು, ಅಷ್ಟು ಚೆನ್ನಾಗಿದೆ. ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಫ್ಲೇವರ್ ಅಂತೂ ಆ್ಯಂಡ್ ತುಂಬಾ ಚೆನ್ನಾಗಿತ್ತು.
ಆ್ಯಂಡ್ ನಾವಿದ್ದೀವಿ ಈಗ ನ್ಯಾಚುರಲ್ ಐಸ್ ಕ್ರೀಮ್ಸ್.
ಮಕ್ಕಳಿಗೆ ಆ್ಯಂಡ್ ಫೇವ್ರೇಟ್ ಆಗಿರುವಂತಹ ಮ್ಯಾಂಗೋ ಐಸ್ ಕ್ರೀಮನ್ನು ಮಕ್ಕಳು ತೊಗೊಳ್ತಾಯಿದ್ರು. ನಾವೆಲ್ಲ ಟೆಂಡರ್ ಕೊಕೊನಟ್ ಟ್ರೈ ಮಾಡೋಣ ಅಂತ ಹೇಳಿ ತೊಗೊಂಡ್ವಿ. ಆ್ಯಂಡ್ ನಿಜ ತುಂಬಾ ಚೆನ್ನಾಗಿತ್ತು ಐಸ್ ಕ್ರೀಮ್ಸು. ಆ್ಯಂಡ್ ನೋಡಿ ಎಷ್ಟು ಚೆನ್ನಾಗಿದೆ ಆ ಫ್ಲೇವರು. ಆ್ಯಂಡ್ ಆಗಾಗ ತಿನ್ನೋವಾಗ ಬಾಯಿಗೆ ಹಾಗೇ ಸಿಗ್ತಾಯಿತ್ತು. ಈಗ ಆ ಎಳ್ನೀರನ್ನು ನಾವು ತಿನ್ನೋವಾಗ ಒಳಗಡೆ ಗಂಜಿ ಹೇಗಿರುತ್ತಲ್ವ, ಸೇಮ್ ಐಸ್ ಕ್ರೀಮ್ ಅದೇ ರೀತಿಯಲ್ಲಿತ್ತು. ಆ್ಯಂಡ್ ತುಂಬಾ ಚೆನ್ನಾಗಿತ್ತು. ನನಗೆ ಪ್ರಾಪರಾಗಿ ಅಡ್ರೆಸ್ ಗೊತ್ತಿಲ್ಲ ಆ್ಯಂಡ್ ಎಲ್ಲಿ ಬರುತ್ತೆ ಶಾಪ್ ಅಂತ ಹೇಳಿ. ಆ್ಯಂಡ್ ಎಲ್ಲ ಮಕ್ಕಳೆಲ್ಲ ತಿನ್ನೋದ್ರಲ್ಲಿ ಆ್ಯಂಡ್ ಫುಲ್ಲು ಬ್ಯುಸಿಯಾಗಿದ್ದರು.
ಟೆಂಡರ್ ಕೊಕೊನಟ್ಟು ನ್ಯಾಚುರಲ್ಸಲ್ಲಿ ಐಸ್ ಕ್ರೀಮ್ ತೊಗೊಂಡ್ವಿ. ನಿಜ flavour as it is coconut ತಿಂದರೆ ಹೇಗೆ ಅನ್ಸುತ್ತೋ ಅದೇ ಥರ ಇದೆ ಆ್ಯಂಡ್ ತುಂಬ ಚೆನ್ನಾಗಿದೆ.
ಶಾಪಿಂಗ್ ಮುಗಿಸ್ಕೊಂಡು ಸೀದಾ ಈ ಕಡೆ ಮನೆ ಕಡೆಗೆ ಬಂದ್ವಿ. ಆ್ಯಂಡ್ ಮನೆಗೆ ಬಂದ್ಬಿಟ್ಟು ಊಟ ಮಾಡಿ ನೆಕ್ಸ್ಟ್ ನೋಡಿ ಗಾನು ಮಾಡಿರೋ ಮೋಲ್ಡ್ಸ್ ಎಲ್ಲ ನೀಟಾಗಿ ಆರಿದೆ, ಕಲರ್ಸ್ ಎಲ್ಲ ಸಖತ್ತಾಗಿ ಕಾಣಿಸ್ತಿದೆ.
ಆಯಿತು, ಈಗ ಮನೆ ಕಡೆಗೆ ಹೊರಟಿದ್ದೀನಿ. ಆ್ಯಂಡ್ ಪಾರ್ಕಲ್ಲಿ ಈ ಕಡೆಯಿಂದ ಹೀಗೆ ಹೊರಟೋಗ್ತೀನಿ, ನನಗೆ ಈಸಿ ಆಗುತ್ತೆ ಬಿಡೋದಕ್ಕೆ. ನಮ್ಮ ಅಕ್ಕ ಈ ಕಡೆ ಅಮಿತು ಗಾರ್ವಿಕ್ ಕೂಡ ಬರ್ತಾ ಇದ್ದಾರೆ.
ಇವರು ಪಾರ್ಕ್ವರೆಗೂ ನನ್ನ ಬಿಟ್ಬಿಟ್ಟು ಹೋದರು. ಆ್ಯಂಡ್ ಅಲ್ಲಿಂದ ನಾನು ಸೀದಾ ಬಸ್ ಸ್ಟಾಪ್ಗೆ ಬಂದು ಬಸ್ ಹತ್ತಿ ಮನೆ ಕಡೆಗೆ ಬಂದೆ. ಆ್ಯಂಡ್ ನೋಡಿ ಆ ಕೆರೆ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಆ್ಯಂಡ್ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ, ಯಾಕೆಂದರೆ ಅಲ್ಲಿಂದ ಮನೆಗೆ ಬರೋ ಅಷ್ಟರಲ್ಲಿ ಮಳೆ ಬಂತು. ಸೊ ಹಾಗಾಗಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಧನ್ಯವಾದಗಳು.